ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, S S C G D ಎರಡ್ ಸಾವಿರದ ಇಪ್ಪತ್ತಾರರ ಪರೀಕ್ಷಾ ದಿನಾಂಕ ಹೊರಬಂದಿದೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಪರೀಕ್ಷೆ ಶುರು ಆಗಲಿದೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮಾರು ಜನ ಸರ್ ಏನು ಓದಬೇಕು, ಸೊ ಅಂತಿಮ ಕ್ಷಣದ ತಯಾರಿ ಹೇಗಿರಬೇಕು ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಅದರ ಇದು ನಿಟ್ಟಿನಲ್ಲೇ ಇದೊಂದು ತಂದಿದ್ದೀನಿ. ಸೊ ಅದಕ್ಕೂ ಮುಂಚೆ ನಿಮ್ಮ ಕಾಂಪಿಟೇಷನ್ ಎಷ್ಟಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಳೋದಾದ್ರೆ, ಯಾರೋ ಒಬ್ರು ಆರ್ ಟಿ ಐ ಅನ್ನ ಹಾಕಿದ್ರು, ಅಂದ್ರೆ ರೈಟ್ ಟು ಇನ್ಫಾರ್ಮೇಶನ್ ಅನ್ನ ಹಾಕಿದ್ರು. ಎಷ್ಟು ಅರ್ಜಿ ಬಿದ್ದಿತ್ತಪ್ಪ ಎಸ್ ಎಸ್ ಸಿ ಜಿ ಡಿಗೆ ಈ ಬಾರಿ ಅಂತಂದ್ರೆ, ಈ ಬಾರಿ ನಲವತ್ತೆಂಟು ಲಕ್ಷದ ಎಂಬತ್ಮೂರು ಸಾವಿರದ ಮುನ್ನೂರ ಒಂಬತ್ತು ಅರ್ಜಿಗಳನ್ನ ಹಾಕಿದ್ದಾರೆ, ವೇರಿಯಸ್ ಸ್ಟೇಟ್ಗಳಿಂದ ಹಾಕಿದ್ದಾರೆ. ಸೊ ಒಟ್ಟಾರೆ ಫಾರ್ಟಿ ಏಟ್ ಲ್ಯಾಕ್ಸ್. ಒಂದು ಲೆಕ್ಕದಲ್ಲಿ ಇದು ತುಂಬ ಕಡಿಮೆ ಆಯಿತು ಸ್ನೇಹಿತರೆ. ಯಾಕಂದರೆ ನಾನು ಎಂಬತ್ತೊಂದು ಲಕ್ಷ ಅರ್ಜಿ ಇರುವಂತಹ ಎಕ್ಸಾಮ್ಗಳನ್ನು ಕೂಡ ನೋಡಿದ್ದೀನಿ S S C G D ಟೈಮ್ನಲ್ಲಿ. ಸೊ ಈ ಟೈಮು ಸ್ವಲ್ಪ ಕಡಿಮೆನೇ ಅರ್ಜಿ ಬಿದ್ದಿದ್ದಾವೆ. ಸೊ ಹಾಗಾದರೆ ಕಾಂಪಿಟೇಷನ್ ಎಷ್ಟಿದೆ? ಸೊ ಯಾಕಂದರೆ ನೀವು ವೇಕೆನ್ಸಿ ಟೇಬಲ್ ನೋಡ್ಬೋದು, ಇಪ್ಪತ್ತೈದು ಸಾವಿರದ ನಾನ್ನೂರ ಎಂಬತ್ತ ಏಳು ವೇಕೆನ್ಸೀಸ್ ಇರುವಂಥದ್ದು. ಸೊ ನೀವು ಅದನ್ನು ಕೆಟಗರೈಸ್ ವೈಸ್ ಕೂಡ ನೀವು ನೋಡ್ತಾ ಹೋಗ್ಬೋದು. ಸೊ ಕಾಂಪಿಟೇಷನ್ ಹೇಗೆ ಕಂಡುಹಿಡಿತೀವಿ ಅಂದರೆ, ಎಷ್ಟು ಜನ ಅಪ್ಲಿಕೆಂಟ್ಸ್ ಇದ್ದಾರೆ, ಎಷ್ಟು ವೇಕೆನ್ಸೀಸ್ ಇದೆ, ಅದನ್ನು ಮಾಡಿದಾಗ one is to one ninety two ಬರುತ್ತೆ. ಅಂದರೆ ಒಬ್ಬ ಅಭ್ಯರ್ಥಿ ನೂರ ತೊಂಬತ್ತೆರಡು ಜನನ ಬೀಟ್ ಮಾಡಿದ್ರೆ ಮಾತ್ರ ಅವನು ಸೆಲೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ just a simple mathematics. So ಎಷ್ಟು ಅಪ್ಲಿಕೇಶನ್ ಆಗಿದೆ ಅಂತ ಆರ್ ಟಿ ಐಯಿಂದ ಗೊತ್ತಾಗಿದೆ, ಎಷ್ಟು ವೇಕೆನ್ಸೀಸ್ ಇದೆ ಅಂತ ಅವರೇ ಬಿಟ್ಟಿದ್ದಾರೆ. ಅವೆರಡನ್ನು ಜಸ್ಟ್ ಡಿವೈಡ್ ಮಾಡಿದ್ರೆ ನಿಮಗೆ ಎಷ್ಟು ಕಾಂಪಿಟೇಷನ್ ಇದೆ ಅಂತ ಗೊತ್ತಾಗುತ್ತೆ. ಸೊ ಒನ್ ನೈಂಟಿ ಟು ಅಂದರೆ ನೀವು ಸಾವಿರಾರು ಜನದಲ್ಲಿ ಒಬ್ಬ ಬೆಟರ್ ಆಗಬೇಕಿಲ್ಲ, ಕೇವಲ ಒಂದು ಇನ್ನೂರು ಜನದಲ್ಲಿ ನೀವು ಒಬ್ಬ ಬೆಟರ್ ಅಭ್ಯರ್ಥಿ ಆಗಿದ್ರೆ ನೀವು ಸೆಲೆಕ್ಷನ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಸ್ನೇಹಿತರೆ, ಎಸ್ ಎಸ್ ಸಿ ಜಿ ಡಿಗೆ ಪ್ರಿಪ್ರೇಷನ್ಗೆ ಸಂಬಂಧಪಟ್ಟಂತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತುಂಬ ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳು, ಎಲ್ಲ ಎಕ್ಸಾಮ್ ಎಲ್ಲ ಕಾನ್ಸೆಪ್ಟ್ಸ್ನ ಪ್ರೀವಿಯಸ್ ಇಯರ್ ಕ್ವಶನ್ಸ್ನ ವಿಡಿಯೋಗಳನ್ನು ತುಂಬ ಮಾಡಿದ್ದೇವೆ. ಸೊ ಆ ಸಿಂಪಲ್ ಟ್ರಿಕ್ಸ್ ಆಗಿರ್ಬೋದು, ಅಥವಾ ಒಂದು ಕ್ವಶನ್ ಅನಾಲಿಸಿಸ್ ಆಗಿರ್ಬೋದು, ಕಟ್ ಆಫ್ ಅನಾಲಿಸಿಸ್ ಆಗಿರ್ಬೋದು, ಮೂವತ್ತು ದಿನಗಳಲ್ಲಿ ಓದುವುದು ಹೇಗೆ ಅನ್ನೋ ಒಂದು ವಿಡಿಯೋ ಆಗಿರ್ಬೋದು. ಸೊ ಎಲ್ಲವನ್ನು ಕೂಡ ಮಾಡಿದ್ದೀವಿ. ಒಮ್ಮೆ ನಮ್ಮ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ. ಸೊ ಸ್ನೇಹಿತರೆ, ಮತ್ತೆ ತುಂಬ ಜನ ಪಾಸ್ ಕೂಡ ಆಗಿದ್ದಾರೆ ಸೊ ನಮ್ಮ ಅಚೀವರ್ ಸಂಸ್ಥೆಯಿಂದ. ಸೊ ಅದನ್ನು ಕೂಡ ನೀವು ಗಮನಿಸ್ಬೋದು. ಸೊ ಸ್ನೇಹಿತರೆ, ಸತತ ಹನ್ನೊಂದು ವರ್ಷದಿಂದ ಸೊ ಅತ್ಯುತ್ತಮ ಫಲಿತಾಂಶ ದಾಖಲಿಸ್ಕೊಂಡು ಬಂತಿರುವಂಥ ಅಚೀವರ್ ಸಂಸ್ಥೆಗೆ ನೀವು ಜಾಯ್ನ್ ಆಗಬೇಕು ಅಂತ ಇದ್ರೆ, ಸೊ ಆನ್ಲೈನ್ ಮತ್ತು ಆಫ್ಲೈನ್ ಬ್ಯಾಚಸ್ ಅವೈಲೇಬಲ್ ಇರುತ್ತೆ. ರಿಪಬ್ಲಿಕ್ ಡೇ ಆಫರ್ ನಿಮಗೆ ಆನ್ ಆಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಐದು ಪರ್ಸೆಂಟ್ ಡಿಸ್ಕೌಂಟ್ ನಿಮಗೆ ನೀಡಲಾಗುತ್ತೆ. ಸ್ನೇಹಿತರೆ, ಇದೇ ರೀತಿ ಫ್ರೀ ಕಂಟೆಂಟ್ ಅಥವಾ ವಿಡಿಯೋಗಳು ಬೇಕಿತ್ತು ಅಂದರೆ ನಮ್ಮ ವಾಟ್ಸ್ಆ್ಯಪ್ ಚಾನಲ್ಗೆ ನೀವು ಸ್ಕ್ಯಾನ್ ಮಾಡೋ ಮುಖಾಂತರ ಜಾಯ್ನ್ ಆಗ್ಬೋದು, ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆಗ್ಬೋದು. ಸೊ ಸ್ನೇಹಿತರೆ, ನಮ್ಮ ವಿಳಾಸ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿ ಸತತ ಹನ್ನೊಂದು ವರ್ಷದಿಂದ ಅತ್ಯುತ್ತಮ ಫಲಿತಾಂಶ ದಾಖಲಿಸ್ಕೊಂಡು ಬರ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿಗೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.